ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ಬಂದು ನನ್ನ ಫ್ಯಾಮಿಲಿ ಬಿಟ್ಟರೆ ನನ್ನ ಕಷ್ಟ ಸುಖ ಆ್ಯಂಡ್ ನನಗೇನೇ ಪ್ರಾಬ್ಲಮ್ ಬಂದರೂ ನನ್ನ ಜೊತೆಲಿರುವಂಥವ್ರನ್ನ ಮೀಟ್ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಸೊ ತುಂಬಾ ಖುಷಿ ಆಗ್ತಿದೆ ಅವ್ರನ್ನ ಮೀಟ್ ಮಾಡೋದಕ್ಕೆ. ತುಂಬ ಲಾಂಗ್ ಟೈಮ್ ಆದಮೇಲೆ ಅವ್ರನ್ನ ಮೀಟ್ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಸೊ ಅವ್ರು ಯಾರು ಅನ್ನೋದು ಈ ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಆನ್ the way ಹೋಗ್ಬೇಕಾದ್ರೆ ಬೂಕದಲ್ಲಿ ಜಾತ್ರೆ ಇತ್ತು. ಸೊ ಹಾಗಾಗಿ ಅವ್ರಿಗೂ ಒಂದಿಷ್ಟು ಸ್ವೀಟ್ನ ತಗೋತಾ ಇದ್ದೀನಿ. ಆ್ಯಂಡ್ ಈ ಜಾತ್ರೆ ವಿಡಿಯೋ ನಿಮ್ಗೆ ಏನಾರು ಬೇಕಾದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಅಪ್ಲೋಡ್ ಮಾಡ್ತೀನಿ.
ಯಶು, ಯಶು.
ಯಾರು ಎಲ್ಲವಳು?
ಹೊರಗಡೆನೆ ನೋಡ್ತಾ ಇದ್ ಮ್ಯಾಗ ಅದು.
ಎಲ್ಲಾರ
ಹೆಂಗೈತ್ ನೋಡಲ್. ಅಯ್ಯೋ, ಸಖತ್ತಾಗೈತಲ್ಲ ನಮಗ. ಇಲ್ಲಿ ತಗ ಕಾಣಿಸ್ತೈತ್ ನೋಡು.
ಕೆತ್ತರಲ್ಲ.
ಪಂಚ ಎಲ್ಲ ಫುಲ್ ವೇಸ್ಟೇಜ್ ಎಲ್ಲ, ಇದೆಲ್ಲ ಕಬ್ಬಣ ಅದು ಇದು ಎಲ್ಲ ಐದು ತರೋದು ಹಾಕ್ತಂತೆ.
ಕೆತ್ತರದಲ್ಲ ಇದು ಮಾಡ್ರದು.
ಆನ್ the way ಹಾಗೆ ಕುಣಿಗಲ್ ಹತ್ರ ಹೋಗ್ಬೇಕಾದ್ರೆ ಪಂಚಮುಖಿ ಆಂಜನೇಯ ಸ್ವಾಮಿ ಅಂತ ಒಂದು ಟೆಂಪಲ್ ಓಪನ್ ಆಗಿತ್ತು. ನಮಗೆ ಗೊತ್ತಿದ್ದಿಲ್ಲ, ಬಟ್ ಏಕಲು ಅದರದ್ದೇ ಪೋಸ್ಟರ್ಗಳನ್ನ ಹಾಕಿದ್ರು. ಕ್ಯೂರಿಯಾಸಿಟಿ ತಡೆಕೊಳ್ಳೋಕ್ಕಾಗ್ದಲೇ ಹೋಗಿದ್ದು ಅಲ್ಲಿಗೆ. ತುಂಬಾ ಚೆನ್ನಾಗಿತ್ತು. ನೋಡ್ತಾ ಇರ್ಬೋದು ಏನು ಸಖತ್ತಾಗಿದೆ ಅಂತ. ಒಳಗಡೆನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಈ ದೇವಸ್ಥಾನದಲ್ಲಿ ನಾವು ಏನೇ ಅಂದ್ಕೊಂಡ್ರು ಅದು ಆಗುತ್ತಂತೆ. ಹಾಗೇನೇ ಇಲ್ಲಿ ಅಂಜನ ಹಾಕಿ ಶಾಸ್ತ್ರನೂ ಹೇಳ್ತಾರಂತೆ. ಅದು ಒಳ್ಳೇದಾಗಲಿ ಕೆಟ್ಟದ್ದಾಗಿರಲಿ ಎರಡನ್ನೂ ಸಹ ಹೇಳ್ತಾರಂತೆ. ಆ್ಯಂಡ್ ಇಲ್ಲಿ ಬೇರೆ ಕಡೆಯಿಂದ ಬಂದು ಉಳ್ಕೊಳ್ಳೋರಿಗೆ ವ್ಯವಸ್ಥೆನೂ ಇದೆ. ಹಾಗೆಯೇ ಇಲ್ಲಿ ಪ್ರತಿದಿನ ಅನ್ನದಾನವೂ ನಡೆಯುತ್ತಂತೆ. ಅವ್ರು ಅನ್ನದಾನಕ್ಕೆ ದುಡ್ಡು ಇಸ್ಕೊಳ್ಳಲ್ಲ, ನಿಮಗೆ ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟನ್ನು ಕೊಡಿ ಅಂತ ಹೇಳ್ತಾರೆ. ದರ್ಶನ ಮಾಡಿದ್ಮೇಲೆ ಊಟದ ಹಾಲಿಗೆ ಬಂದ್ವಿ. ಊಟದ ಹಾಲಲ್ಲೂ ಅಷ್ಟೇ ತುಂಬಾ ನೀಟಾಗಿತ್ತು. ಯಾವ ಸೈಡ್ ನೋಡಿದ್ರೂ ತುಂಬಾ ನೀಟಾಗಿ ಇಟ್ಕೊಂಡಿದ್ರು. ಹಾಗೆಯೇ ಭಕ್ತಾದಿಗಳು ಅಕ್ಕಿಯಿಂದ ಹಿಡಿದು ತರಕಾರಿವರೆಗೂ ದಾನ ಮಾಡ್ತಾರಂತೆ ಇಲ್ಲಿ. ಆ್ಯಂಡ್
ಇದು ಸೀಟ್ ಐತೆ.
ತೆಗಿಲ್ಲ ಈ ಕಡೆ ಜೋಲು ಮಡಿಕ ಬರ ಜಲ್ದಿ ಬರ ಬರ.
ಮೇನ್ ರೋಡ್ ಹೋಗೋಣ, ಹಿಂಗೆ ಹೋಗ್ಬಿಡೋಣ ದೇವಸ್ಥಾನ.
ನೋಡು, ಬಿದನಗೆರೆ ಇದೆ. ಬೆಳಗ್ಗೆ ತಾನೇ ನೋಡ್ದೆ ಇದನ್ನು.
ಬಿದನಗೆರೆ.
ಮತ್ತೊಂದು ನೋಡಿ, ಬಿದನಗೆರೆ.
161 ಅಡಿ. ಕುಣಿಗಲಿಂದ ಒಂದು 3 ಕಿಲೋಮೀಟರ್ ಇನ್ಕೆ.
161 ಅಡಿ ಐತೆ ಆಂಜನೇಯ.
ಅದೇನು ಗೊತ್ತಾಯ್ತು, ನೋಡಕ್ಕಾಯ್ತಾ?
ಅದ್ ಸಖತ್ತಾಗ್ ಮಾಡಿರ್ ಬಿಡು. ಹೆಂಗೈತೆ, ಎದು ಬತ್ತೈತೆ ಅನ್ನಂಗೈತೆ.
ಹಾ. ಯಾರು ಕರ್ಕೊಂಡು ಹೋಗ್ಬೇಕಿಲ್ಲ, ಅವನೇ ಒಂದ್ಸಲ ಇಲ್ಲೇ ಕೊಡ್ತಾರೆ.
ಯಶು, ಎಲ್ಲಿ ಯಶು?
ಸರಿಕೆ ಇದೆ MG ಚಿಕ್ಕ ಕಾರ್ ಒಂದು ನೋಡ್ದಲ್ಲ, ಅದು ಎಷ್ಟು ಹೇಳೋದು ಬ್ಯಾಟ್ರಿ ಗಾಡಿ ಅಂತದು 10 ಲಕ್ಷ ಒಂದು.
ಯಶು, ಆನೆ ಹೆಂಗ್ ದುಡ್ಡಲ್ಲಿ ಯಾಕು
ಇದು 10 ಲಕ್ಷ. ಯಾರು ರಿವ್ಯೂ ಮಾಡಿದ್ರು.
ನೋಡ.
ಏನ್ ಮಾಡ್ತಾ ಇದೀಯವ್ವ? ಏನ್ ಮಾಡ್ತಾ ಇದೀಯ? ಅದು ಕಣ್ಣೀರ್ ತುಂಬ್ಕೊಂಡ.
ಏ ಯಶು,
ಅದೇ ಎದ್ರು ಅಂತ ನಂಗೆ.
ಆಡ್ಕೋದ್ ನನ್ ಮಗನೇ, ದೊಡ್ಡ ಆಡ್ಕ ನೋಡಿ ಇವಾಗ ಹೆಂಗ ಅಳ್ತಾನೆ ಅಂತ. ಏಯ್, ಯಾಕಂಗ್ ಆಡ್ತಿದ್ಯಾ? ಸಾಯ್ ಬಿಡ್ತೀನಿ. ಚೂಟ ನನ್ ಮಗ ತರ ಆಡ್ತಾನೆ. ಏನೋ ಏನೋ.
ಫೈನಲಿ ಬೆಂಗಳೂರಿಗೆ ಬಂದ್ವಿ. ಹಾಗೆ ನಮ್ಮ ಅಕ್ಕ ಒಂದಿಷ್ಟು ಬಟ್ಟೆಗಳನ್ನ ತೊಗೋಬೇಕಿತ್ತು. ಹಾಗಾಗಿ ನಾನು 1 ಇಯರ್ ಬ್ಯಾಕು ಕಲ್ಯಾಣ ನಗರದಲ್ಲಿ ಕೆಲಸ ಮಾಡ್ತಾಯಿದ್ದೆ. ಅಲ್ಲಿ ವೆಂಕಟೇಶ್ವರ ಗಾರ್ಮೆಂಟ್ಸ್ ಅಂತ ಒಂದು ಬಟ್ಟೆ ಅಂಗಡಿ ಇದೆ. ತುಂಬಾ ಕಮ್ಮಿ ಪ್ರೈಸ್ಗೆ, ಚೀಪ್ ಆ್ಯಂಡ್ ಬೆಸ್ಟ್ ಅಂತ ಹೇಳ್ಬೋದು. ಕಮ್ಮಿ ರೇಟಿಗೆ ಸಿಗುತ್ತೋ. ಹಾಗಾಗಿ ಅವಳನ್ನು ಅಲ್ಲಿಗೆ ಕರ್ಕೊಂಬಂದೆ. ಹಾಗೆಯೇ ಒಂದಿಷ್ಟು ವೀಡಿಯೋಸ್ನ ಅಲ್ಲಿ ತೊಗೊಂಡೆ ಅಷ್ಟೇ. ಶಾಪಿಂಗ್ ಎಲ್ಲ ಮುಗೀತು, ಅವರು ಊರ ಕಡೆ ಹೊರಟರು. ನಾನು ಅಲ್ಲಿಂದ ಒಂದು 2 ಕಿಲೋಮೀಟರ್ ಅಷ್ಟೇ ನಮ್ಮ ಅಣ್ಣನ ಮನೆ. ಸೊ ಹಾಗಾಗಿ ಬಸ್ಸಿಗೆ ಬಂದೆ. ತುಂಬಾ ಖುಷಿ ಆಗ್ತಿದೆ ಅವರೆಲ್ಲರನ್ನೂ ಮೀಟ್ ಮಾಡೋದು. ಫೈನಲಿ ಬಂದೆ. ನಮ್ಮ ಅಣ್ಣ ಎಲ್ಲೋ ರೂಟ್ ಹೋಗಿದ್ದಂತೆ, ಸೊ ಬರ್ತೀನಿ ಒಂದು 5 ನಿಮಿಷ ಬಸ್ ಸ್ಟ್ಯಾಂಡಲ್ಲೇ ವೆಯ್ಟ್ ಮಾಡು ಅಂದ. ಹಾಗೆ ನಮ್ಮ PG ನೋಡ್ತಾ ಇದ್ದೆ. ನಾನು 1 ಇಯರ್ ಬ್ಯಾಕ್ ಇದೇ PGಲಿ ಉಳ್ಕೊಂಡಿದ್ದು. ಆ್ಯಂಡ್ ಪಕ್ಕದಲ್ಲಿರೋ ಬಿಲ್ಡಿಂಗ್ ಬಂದು ಆಫೀಸು ಅದೇನೆ. ಸೊ ಅಲ್ಲೇ ಅಕ್ಕಪಕ್ಕದಲ್ಲೇ ಆಫೀಸು ಆ್ಯಂಡ್ PG ಇತ್ತು. ತುಂಬಾ ಹೆಲ್ಪ್ ಆಗೋದು ನಮಗೆ ಹತ್ತತ್ರ ಇದ್ದರೆ.
ಫೈನಲಿ ನಮ್ಮ ಅಣ್ಣನು ಬಂದ.
ಬಂದು ಪಿಕಪ್ ಮಾಡ್ಕೊಂಡು ಮನೆ ಹತ್ರ ಕರ್ಕೊಂಡು ಹೋಗ್ತಾ ಇದ್ದ. ಏನೇನೋ ಮಾತಾಡ್ತಾ ಇದ್ದ ಆಫೀಸ್ ಬಗ್ಗೆ, ಹಾಗಾಯಿತು ಹೀಗಾಯಿತು ಅವ್ನು ಏನೇ ಮ್ಯಾಟ್ರು ಕೇಳು, ಆಫೀಸ್ದು ಆಫೀಸ್ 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 ಅಂತಲೇ ತಲೆ ತಿಂದಾಕ್ಬಿಡ್ತಾನೆ. ಫೈನಲಿ ಮನೆಗೆ ಬಂದೆ. ನಮ್ಮ ಅಣ್ಣ ಒಂದು ಸ್ವಲ್ಪ ಕೆಲಸ ಇದೆ ಹೊರಗಡೆ ಅಂತೇಳಿ ಕೀ ಕೊಟ್ಟು ಹೋದ. ಆ್ಯಂಡ್ ಮನೇಲೂ ಆಂಟಿ ಇತ್ತಿಲ್ಲ, ಎಲ್ಲೋ ಔಟ್ ಸೈಡ್ ಹೋಗಿದ್ರು. ಸೊ ಹಾಗಾಗಿ ನಾನೇ ಬಂದೆ ಒಳಗಡೆ. ಆ್ಯಂಡ್ ಈ ಮನೆಯೆಲ್ಲ ಫುಲ್ ಖಾಲಿ ಖಾಲಿ, ಒಂಥರ ಈ ಮನೆ ಮೆಮೊರೀಸ್ ನಮಗೇನೆ. 1 ಇಯರ್ವರೆಗೂ ಈ ಮನೇಲಿ ನಾನು ಒಂದು ಖುಷಿ ಇರ್ಬೋದು, ದುಃಖ ಅಂತ ಹೇಳಲ್ಲ. ಈ ಮನೇಲಿ ಇದ್ದಾಗ ಫುಲ್ ನಾನು ಖುಷಿನೇ ಇರೋದು, ಖುಷಿಯಿಂದಲೇ ಇದ್ದೆ. ಖುಷಿ ಬಿಟ್ಟರೆ ನನಗೆ ಈ ಮನೆಯಿಂದ ದುಃಖ ಅನ್ನೋದು ಏನೂ ಸಿಕ್ಕಿದ್ದಿಲ್ಲ. ನೋಡಿ ತುಂಬಾ ಖುಷಿ ಆಯಿತು.
ಬಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ನೆಕ್ಸ್ಟು ನನ್ನ ಡಾರ್ಲಿಂಗ್ ಮನೆಗೆ ಹೋಗಬೇಕಿತ್ತು. ಸೊ ಹಾಗಾಗಿ ನಮ್ಮ ಅಣ್ಣಂಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ. ಅವ್ನು ಬಂದಮೇಲೆ ಹೊರಡಬೇಕು. ಫೈನಲಿ ನಮ್ಮ ಅಣ್ಣನೂ ಕೆಲಸ ಮುಗಿಸ್ಕೊಂಡು ಬಂದ. ಇವಾಗ ನಾನು ಹೊರಟಿರೋದು ನನ್ನ ಡಾರ್ಲಿಂಗ್ ಮನೆಗೆ. ಇವಾಗ ಎಲ್ಲರೂ ಅಂದ್ಕೊಂಡಿರ್ತೀರ ಏನು ಡಾರ್ಲಿಂಗ್ ಅಂತಿದ್ದಾಳೆ ಅಂತ. ನಾನು ಡಾರ್ಲಿಂಗ್ ಅಂದರೆ ನಮ್ಮ ಸಿಸ್ಟರ್ ಮನೆಗೆ ಹೋಗ್ತಾ ಇದ್ದೀನಿ, ಬಾಯ್ ಫ್ರೆಂಡ್ ಮನೆ ಅಲ್ಲ ಅದು. ಆ್ಯಂಡ್ ಇವ್ರು ಬಂದು ನನಗೆ ಒಂದು 2 ಇಯರ್ಸ್ ಬ್ಯಾಕಿಂದ ಪರಿಚಯ ಅಷ್ಟೇ. 2 ಇಯರ್ಸ್ ಬ್ಯಾಕ್ ಅನ್ನೋದಕ್ಕಿಂತ ಎಷ್ಟು ಕ್ಲೋಸ್ ಆಗಿದ್ದೀವಿ ಅಂದರೆ ದಿನಗಳ ಲೆಕ್ಕ ಆಗಲ್ಲ, ಇಯರ್ಗಳ ಲೆಕ್ಕ ಆಗಲ್ಲ. ಎಷ್ಟು ಬೇಗ ಕ್ಲೋಸ್ ಆಗ್ತೀವಿ, ಅವ್ರು ನಮ್ಮನ್ನು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೋತಾರೆ ಅನ್ನೋದೇ ಮ್ಯಾಟ್ರ್ ಆಗುತ್ತೆ. ಅದರಲ್ಲಿ ಇವರೊಬ್ಬರು.
ನಡಿಯಪ್ಪನೇ ಬೇಗ.
ನನಗೇನು ಹತ್ಕೊಂಡಾಗಿಲ್ಲ ನಿನ್ಗೆ ಏನು ಹತ್ಕೊಂಡಿ ಬಾ.
ಅದು ಕರೆಕ್ಟೇ. ಸುಂದರು ಬಂದಿಲ್ಲ ಅಂದ್ಬಿಡು.
ಮೇಡಮ್ ಅವರೇ ಇದೀರಾ? ಆಂಟಿ ಇದೀರಾ?
ಫೈನಲಿ ನಾನು ಡಾರ್ಲಿಂಗ್ ಮನೆಗೆ ಬಂದೆ. ಸ್ಪೆಷಲಾಗಿ ಸ್ವೀಟ್ ಮಾಡ್ತಾಯಿದ್ರು, ಅವಲಕ್ಕಿ ಪೊಂಗಲ್ ಅಂತ. ಆ್ಯಂಡ್ ಇವರೆಲ್ಲರೂ ನೋಡಿ ತುಂಬಾ ಖುಷಿ ಆಯಿತು. ಆ್ಯಂಡ್ ನಂಗೆ ಸ್ವಲ್ಪ ಅಳುನೇ ಬಂದುಬಿಡ್ತು ಅವರೆಲ್ಲರೂ ನೋಡಿ, ತುಂಬ ದಿನ ಆದಮೇಲೆ ಮೀಟ್ ಮಾಡ್ತಿದ್ದೀನಿ ಅಂತ ಹೇಳಿ.
This is Preethi, this is darling.
ಓ, ನಾನ್ ಹಂಗಾದ್ರೆ
ನೀನು ಡಾರ್ಲಿಂಗ್ ಮಗಳು.
ಬರೇ ಕಡೆಗೆ ಒಂದ್ ಗಾಡಿ
ಏನ್ ಮಾಡೋದು ಡಾರ್ಲಿಂಗ್, ನಿಮ್ಮ ಹತ್ರ ಕೆಲಸ ಮಾಡಕ್ ಹೋಗಲ್ಲ ನಾವು. ನಿಮ್ಮಂಗೆ ಕೆಲಸ ಎಲ್ಲ ಮಾಡಲ್ವಲ್ಲ ನಾನು.
ಸೊ ಫೈನಲಿ ಅಲ್ಲೆಲ್ಲ ಊಟ ಮುಗಿಸಿ ಬರೋಷ್ಟೇ ಅಲ್ಲೇ 11 o'clock ಆಗಿತ್ತು. ಬಂದು ಬಿಗ್ ಬಾಸ್ ನೋಡಿಲ್ಲ ಅಂತೇಳಿ ತಿರ್ಗಾ ಬಿಗ್ ಬಾಸ್ ಶೋ ಹಾಕೊಂಡು ಕೂತ್ಕೊಂಡೆ. ನಮ್ಮಣ್ಣ ಬೈತಾ ಇದ್ದ, ಎಷ್ಟು ಗಂಟೆಗೆ ಮಲಿಕೋತೀಯ ನೀನು, ಏನು ಇವಾಗ ಬಿಗ್ ಬಾಸ್ ನೋಡ್ತಾ ಇದೀಯ, ಮಲ್ಕೋ ಹೋಗು ಮಲ್ಕೋ ಹೋಗು ಅಂತ ಬೈತಾ ಇದ್ದ. ನಾನು ಬಟ್ ಐಸ್ ಕ್ರೀಮ್ ತಿನ್ಕೊಂಡು ಬಿಗ್ ಬಾಸ್ ಶೋ ನೋಡ್ಕೊಂಡು ಮಲ್ಕೊಂಡೆ. ಆಲ್ರೆಡಿ 2 o'clock ಆಗಿತ್ತು. ನನಗೆ ನಿದ್ದೆನೇ ಬಂದಿಲ್ಲ. ಅಂದರೆ ಇಲ್ಲಿಗೆ ಬಂದಿದ್ದೀನಿ ಅಂತ ನಿದ್ದೆ ಬಂದಿಲ್ಲ ಅನ್ನಲ್ಲ. ನಾನು ಮನೇಲಿದ್ದರೂ ಅಷ್ಟೇ, ನಮ್ಮೂರಲ್ಲಿದ್ದರೂ ಅಷ್ಟೇ, ನಾನು ಮಲಗೋದೇ ಬೆಳಗಿನ ಜಾವ 3 ಗಂಟೆ 2 ಗಂಟೆ ಆಗ್ಬಿಡುತ್ತೆ. ಅದೇನು ಅಂತ ಗೊತ್ತಿಲ್ಲ, ಒಂದು 4 ಮಂತ್ 5 ಮಂತಿಂದ ನನಗೆ ಇದೇ ಥರ ಆಗಿದೆ. ಆ್ಯಂಡ್ ಅಳುನೂ ಬಂತು ಎಲ್ಲರನ್ನೂ ಮೀಟ್ ಮಾಡಿ. ಆ್ಯಂಡ್ ನಾಳೆ ಹೋಗ್ಬೇಕಲ್ಲ ಅಂತಲೂ ಬೇಜಾರು, ಅದಕ್ಕೂ ಅಳು ಬಂತು. ಸೊ ಮಾರ್ನಿಂಗ್ ನಾನು ಏಳೋಕ್ಕಿಂತ ಮುಂಚೆ ನಮ್ಮ ಅಣ್ಣ ಎದ್ದು ಪಲಾವ್ ಮಾಡಿದ್ದ. ನಾನು ಅದಕ್ಕೆ ಮೊಸರು ಗೊಜ್ಜು ಮಾಡಿದೆ ಅಷ್ಟೇ. ಅವ್ನು ತುಂಬಾ ಚೆನ್ನಾಗಿ ಮಾಡ್ತಾನೆ ಅಡುಗೆ ಊಟ ಎಲ್ಲ. ಸೊ ಹಾಗಾಗಿ ಅವನ ಕೈಲೇ ಮಾಡಿಸಿದ್ದೆ.
ನಮ್ಮ ಅಮ್ಮಂಗೆ ತೋರಿಸಿದ್ರೆ ಇದಾ?
ಯಾರೇ ಮಾಡಿರೋದು?
ಯಾರು?
ನಾನು ಮನೇಲಿ ಮಾಡಿರೋದು, ದೇವರಣೆ ಊರಲ್ಲಿ.
ಸರಿ ಆಯ್ತು, ಅದಕ್ಕೆ ನಮ್ಮ ಅಮ್ಮಗೆ ಹೇಳ್ತೀನಿ ನೋಡೋಣ.
ಟಿಫನ್ ಎಲ್ಲ ಆಯಿತು. ಆ್ಯಂಡ್ ಒಂದಿಷ್ಟು ಫೋಟೋಸ್ ತೊಗೊಳ್ಳೋಣ ಅಂತ ಹೇಳಿ ರೆಡಿ ಆದೆ. ಇವ್ರ ಮನೆ ಮುಂದೆ ತುಂಬಾ ಹೂವಿನ ಗಿಡಗಳಿದ್ದಾವೆ, ಫೋಟೋಸ್ ಚೆನ್ನಾಗಿ ಬರುತ್ತೆ ಅಂತೇಳಿ ರೆಡಿ ಆದೆ. ಬಟ್ ಫೋಟೋಸ್ನೇ ತಾಡಲಿಲ್ಲ, ಡೈರೆಕ್ಟ್ ಊಟಕ್ಕೆ ಹೊಂಟೋಗ್ಬಿಟ್ಟು.
ವಿಡಿಯೋ ಮಾಡ್ತಾಳ, ನಾನು ಉಣ್ಣಾಕ್ ಹೋಗ್ತಾ ಇದ್ವಿ ಅಂತ ಹೇಳು.
ಏನ?
ಊಟ ಉಣ್ಣಾಕ್ ಹೋಗ್ತಾ ಇದ್ವಿ ಅಂತ ವಿಡಿಯೋ ಮಾಡ್ತಾಳೆ ಇದೆಲ್ಲ.
ಇದು ಯಾವುದೋ ಹೋಟೆಲ್ ಸಿಕ್ತು, ಉತ್ತರ ಕರ್ನಾಟಕದ ಊಟ ಸಿಗುತ್ತೆ ಅಂತೇಳಿ ನಮ್ಮ ಅಣ್ಣ ಹೋಗಿ ಊಟ ಮಾಡ್ದೆ ಅಲ್ಲಿ. ಹೋಟ್ಲು ಪರವಾಗಿಲ್ಲ. ಅವರಲ್ಲಿ ಊಟ ಮಾಡ್ತಿದ್ರು, ನಾನು ಹೋಗಿ ಉಡುಪಿಲಿ ಒಂದಿಷ್ಟು ಪಾರ್ಸಲ್ ಮಾಡಿಸ್ಕೊಂಡೆ ಊಟನ. ಪರ್ಸ್ನಲಿ ನನಗೆ ಊಟ ಮಾಡೋದಂದರೆ ತುಂಬಾ ಇಷ್ಟ. ಅದು ಒಂದು 6 ಮಂತ್ 5 ಮಂತ್ ಬ್ಯಾಕಿಂದಲೂ ಅಷ್ಟೇ. ಮುಂಚೆ ಎಲ್ಲ ಇಷ್ಟೊಂದು ತಿಂತಿಲ್ಲ, ಬಟ್ ತಿಂತಾಯಿದ್ದೆ. ಬಟ್ ಇವಾಗ ಒಂದು 6-5 ಮಂತ್ ಬ್ಯಾಕಿಂದ ಅದಿಷ್ಟು ಊಟ ಮಾಡ್ತೀನಿ ನನಗೇನೆ ಲೆಕ್ಕೋಕಿರಲ್ಲ. ಮನೇಲಿದ್ದರೆ ಒಂದು ಹೇಳೋಕ್ಕಾಗಲ್ಲ, ಒಂದು 6 ಟೈಮ್ಸ್ ಆದ್ರೂ ಸರಿ ಊಟ ಮಾಡ್ತೀನಿ. ನಮ್ಮ ಅಣ್ಣ ನೋಡ್ಬಿಟ್ಟು ಅಂತ ಹೇಳ್ತಾಯಿದ್ದೆ, ಮೊದಲೆಲ್ಲ ಇಷ್ಟು ಊಟನೇ ಮಾಡ್ತಿದ್ದಿಲ್ಲ, ಏನೇ ಹಿಂಗೆ ತಿಂತಾಯಿದ್ದೀಯ ಅಂತ ಹೇಳ್ತಾಯಿದ್ದೆ. ನನಗೆ ಮೊದಲಿಂದ ಅಷ್ಟೇ ತುಂಬ ಬೇಜಾರಾದಾಗ ನಾನು ಅಷ್ಟು ಊಟ ಮಾಡ್ತೀನಿ. ನಾನು ಊಟದಲ್ಲಿ ನನ್ನ ಬೇಜಾರನ್ನ ಕಳೀತೀನಿ. ಊಟ ಎಲ್ಲ ಆಗಿ ಹಾಗೆ TV ನೋಡ್ತಾ ಇದ್ದೆ. ನಾನು ನಮ್ಮ ಅಣ್ಣಂಗೆ ಹೇಳಿದೆ ಸೀಬೆಕಾಯಿ ತಿನ್ನಂಗಾಗಿದೆ ಅಂತ ಹೇಳಿದೆ. ಸೊ ಹಾಗಾಗಿ ಅವನು ಜೆಪ್ಟೋದಿಂದ ಆರ್ಡ್ರ್ ಮಾಡಿದ್ದ. ಪರವಾಗಿಲ್ಲ, ನಮ್ಮೂರ ಸೈಡೆಲ್ಲ ಒಂದು ಸೀಬೆಕಾಯಿನೇ ಒಂದು 50 ರುಪೀಸ್ 60 ರುಪೀಸ್ ಇರುತ್ತೆ. ಇಲ್ಲಿ 3 ಸೀಬೆಕಾಯಿಗೆ ಬರೀ 80 ರುಪೀಸ್ ತೊಗೊಂಡಿದ್ರು. ನಾನು ಆವಾಗಲೇ ಹೇಳ್ದಂಗೆ ನನಗೆ ಬೇಜಾರಾದಾಗೆಲ್ಲ ಊಟನ ಜಾಸ್ತಿ ತಿಂತೀನಿ. ಆ್ಯಂಡ್ ಮಧ್ಯರಾತ್ರಿ ಅಲ್ಲೇ 1 ಗಂಟೆ ಆಗಿತ್ತು. ಏನೋ ಒಂಥರ ಹೊಟ್ಟೆ ಹಸಿವಾಗಿ ಬರ್ಗರ್ ಆರ್ಡ್ರ್ ಮಾಡಿದ್ದೆ ಆ್ಯಂಡ್ ಜ್ಯೂಸ್ನೂ ಆರ್ಡ್ರ್ ಮಾಡಿದ್ದೆ. ಬಟ್ ಅದೊಂದು ಸ್ವಲ್ಪ ಚೆಲ್ಲೋಗ್ಬಿಟ್ಟಿತ್ತು ಪ್ಯಾಕೇಜು. ಆ್ಯಂಡ್ ನಮ್ಮಣ್ಣ ಹೇಳ್ತಾಯಿದ್ದ, ಏನು ತಿನ್ನೋದಕ್ಕೋಸ್ಕರನೇ ಅಲ್ಲಿಂದ ಇಲ್ಲಿಗೆ ಬಂದ ಅಂತ ಕೇಳ್ತಾಯಿದ್ದ. ನಗು ಬಂತು ಅವ್ನು ಕೇಳಿದ್ದು ನೋಡಿ. ನನಗೆ ಅಭ್ಯಾಸ ಆಗಿಬಿಟ್ಟಿದೆ ಅದು, ನನಗೇನೋ ಅಂತ ಗೊತ್ತಿಲ್ಲ. ಒಂದು ತಿನ್ನಲೇಬೇಕು, ನಾನು ತಿನ್ನಬೇಕು ಅಂದ್ಬಿಟ್ರೆ ತಿನ್ನಲೇಬೇಕು, ಇಲ್ಲ ನಂಗೆ ಸಮಾಧಾನ ಆಗಲ್ಲ ಮನಸ್ಸಿಗೆ. ಇಂಥದ್ದು ಐಟಮ್ಸ್ ತಿಂದ್ಬಿಡ್ಬೇಕು ಅಂದರೆ ತಿಂದ್ಬಿಡ್ಬೇಕು, ಇಲ್ಲಾಂದ್ರೆ ಅವತ್ತು ನೈಟೆಲ್ಲ ನಿದ್ದೆನೇ ಬರಲ್ಲ ನನಗೆ. ಆ ಥರ ಮೆಂಟಾಲಿಟಿ ಆಗ್ಬಿಟ್ಟಿದ್ದೀನಿ ಇವಾಗ.
ಇದಕ್ಕೆ 200 ರೂಪಾಯ?
200ಅಲ್ಲ, 280. ಡೆಲಿವರಿ ಚಾರ್ಜಸ್ ಆ್ಯಡ್ ಆಗುತ್ತಲ್ಲ, ಡೆಲಿವರಿ ಚಾರ್ಜಸ್ಸು.
ಲೇ, ಒಂದೇ ಒಂದು ಪೀಸ್.
ಟೇಸ್ಟ್ ಮಾಡಿ ಹಂಗೈತಲ್ಲ.
ಸಪ್ಪೆ ಇವು.
ಪರವಾಗಿಲ್ಲ, ಬಿಸಿ ಇದೆ.
ಹ್ಮ್.
ಕರೆಕ್ಟಾಗಿ ಹೇಳಿದ್ನಲ್ಲ ನಿನ್ನ ಫ್ರೆಂಡು ನಮೃತ ಹೋಯ್ತಾಳೆ ಅಂತ.
ಆಗ್ಲೇ ಹೇಳ್ದಾಗೆ ಸರ್, ಕಾನ್ಫಿಡೆನ್ಸ್ ಮೊದಲನೇದಿಂದನೂ ಇದೆ, ಇವತ್ತಿಗೂ ಇದೆ. ಮಧ್ಯದಲ್ಲಿ ಸ್ವಲ್ಪ ಕಮ್ಮಿ ಆಗಿದೆ.
ಏನೇನು ತಿನ್ನಬೇಕು ಅಂದ್ಕೊಂಡಿದ್ದೆ ಎಲ್ಲ ತಿಂದಾಯಿತು. ಟೈಮ್ 2:30 ಇವಾಗ. ನಿದ್ದೆನೇ ಬರ್ತಾ ಇಲ್ಲ. ಸೊ ಮಾರ್ನಿಂಗ್ ಆದರೆ ಸಾಕು ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಫೈನಲಿ ಬೆಳಗ್ಗೆ ಎದ್ದು ಊರ ಕಡೆ ಹೊರಟೆ. ಯಾಕೆ ಅಂದರೆ ಮನೆಯಿಂದ ಫೋನ್ ಬರ್ತಲೇ ಇತ್ತು, ಊರಲ್ಲಿ ಪೂಜೆ ಇದೆ ಬಾಬಾ ಅಂತ ಹೇಳಿ. ಸೊ ಹಾಗಾಗಿ ಬೇಗನೆ ಮಾರ್ನಿಂಗ್ ಹೊರಟೆ. ನಮ್ಮಣ್ಣ ಹೊರಗಡೆ ಹೋಗಿದ್ದ ರೌಂಡ್ಸ್ಗೆ ಅಂತ ಹೇಳಿ. ರೌಂಡ್ಸು ಅಂದರೆ ಹುಡುಗಿ ರೌಂಡ್ಸ್ ಅಲ್ಲ, ಕೆಲಸದ ವಿಷಯದಾಗಿ ರೌಂಡ್ಸ್ ಹೋಗಿದ್ದ. ಸೊ ಅವ್ನು ಬರೋವರೆಗೂ ವೆಯ್ಟ್ ಮಾಡಿದೆ. ಬಂದಾದಮೇಲೆ ಹೊರಟೆ. ಆ್ಯಂಡ್ ಇವತ್ತಿನ ಔಟ್ಫಿಟ್ ಇದಾಗಿತ್ತು. ಫೈನಲಿ ಅಣ್ಣನೂ ಬಂದ. ಅಲ್ಲಿಂದ ನಾವು ಹೊರಟಿದ್ದು ಅದೇ ನನ್ನ ಡಾರ್ಲಿಂಗ್ ಅಂತ ಹೇಳಿದ್ನಲ್ಲ, ಅವ್ರನ್ನ ಲಾಸ್ಟ್ ಒಂದು ಸರಿ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಅವ್ರ ಆಫೀಸ್ ಹತ್ರಕ್ಕೆ ಹೋಗ್ತಾ ಇದ್ದೆ.
ಈ ಕಡೆ ಸೈಡಾ ಇರೋದು?
ಕರೀಸ್ ಚಿಲ್ಲಿ.
ಏನ?
ಕರೀಸ್ ಚಿಲ್ಲಿ.
ಎಲ್ಲ ಐತೆ.
ಇದಕ್ಕೆ ಚಪ್ಪದ.
ಇರೋನೇ ಆಯ್ಕೊಂಡು ಹರಿತಲ್ಲ ನನ್ನ ಮಗನೇ ನೀನು. 2-3 ಸಾವಿರ ರೂಪಾಯಿ ಕೊಟ್ಟು ಶೂ ತಾತಿ ಮಾಡಕ್ ಕೆಲ್ಸ ಇಲ್ಲ. ನೀನು 2-3 ಸಾವಿರ ರೂಪಾಯಿ ಶೂ ಕೊಡ್ತಾಳ, ಅದನ್ನ ಹಚ್ಚದ ಸಿಪರ್ತತಿ. ಓಡ ಹೋಯ್ತಾನೆ ಏನಾರ ಕರೆದ್ರೆ.
ಯೂಟ್ಯೂಬಲ್ಲಿ ಬರ್ತಾನೆ.
ಏನೋ ಅನ್ನಲ್ವಾ? ರಜಾ ಇದೆ ಇವತ್ತು ನಿಮಗೆ? ಅಲ್ಲ ಕಣಕ್ಕ, ರಜಾ ಇದೆಯಾ?
ಯಾವ ದೇವಸ್ಥಾನ ಇದೆ?
ಓ, ನಿಮ್ ಮ್ಯಾನೇಜರ್ ಇಲ್ಲ ಅಲ್ವಾ ಇವತ್ತ? ಕರೆಕ್ಟು.
ಯಾರು ಇಲ್ಲ ತಾನೇ?
ಹೆಲೋ ಬೋಲು ಸರ್.
ಬಂದೆ ಬಂದೆ ಬಂದೆ. ಸೊ ಆಫೀಸ್ ಹೊರಗಡೆ ಹೋಗಿದ್ದೆ, ಅಲ್ಲಿ ಜಾಸ್ತಿ ವೀಡಿಯೋ ಮಾಡೋ ಆಗಿರಲಿಲ್ಲ. ಸೊ ಅಲ್ಲಿಂದ ಹೊರಟೆ.
ಸ್ವಲ್ಪ ಮುಂದೆ ಹೋಗಿ, ಹೋಗಿ ಅಮ್ಮ, ಒಂದ್ ಸ್ವಲ್ಪ ಮುಂದೆ ಹೋಗಿ.
ಫೈನಲಿ ಮನೆಗೂ ಬಂದೆ. ಆಲ್ರೆಡಿ ಪೂಜೆ ಮಾಡಿದ್ರು. ಆ್ಯಂಡ್ ಅಯೋಧ್ಯೆಯಿಂದ ಅಕ್ಕಿ ಹಾಗೇನೆ ಒಂದು ಇದು ಕಳಿಸಿದ್ರು, ಅದನ್ನು ಇಟ್ಟು ಪೂಜೆ ಮಾಡಬೇಕು ಅಂತೇಳಿದರು. ಸೊ ಹಾಗಾಗಿ ಮನೇಲಿ ಆಲ್ರೆಡಿ ಪೂಜೆನೂ ಮಾಡಿದರು. ನಮ್ಮೂರಲ್ಲಿ ಪ್ರತಿ ಸ್ಯಾಟರ್ಡೇನೂ ಆಂಜನೇಯ ಸ್ವಾಮಿಗೆ ಪೂಜೆ ಮಾಡ್ತಾರೆ. ಬಟ್ ಇವತ್ತು ರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗಿರೋದ್ರಿಂದ ಊರಲ್ಲಿ ಅನ್ನದಾನ ಹಾಗೆಯೇ ಒಂದಿಷ್ಟು ಪೂಜೆಗಳು ಮಾಡಿಸ್ತಾಯಿದ್ರು, ಹಾಗೆಯೇ ಅಭಿಷೇಕಗಳನ್ನು ಮಾಡಿಸ್ತಾಯಿದ್ರು. ಅಕ್ಕಪಕ್ಕ ಊರಿಂದನೂ ಬಂದಿರ್ತಾರೆ. ಆ್ಯಂಡ್ ತುಂಬಾ ಚೆನ್ನಾಗಾಯಿತು. ಆ್ಯಂಡ್ ನಾನು ಹೋಗ್ಲಿಕ್ಕಾಗಲಿಲ್ಲ, ಹಾಗಾಗಿ ನಮ್ಮ ಅಕ್ಕಂಗೆ ಹೇಳಿದೆ ವೀಡಿಯೋ ಮಾಡ್ಕೊಬಾ ಅಂತ ಹೇಳಿ. ಅವಳು ವೀಡಿಯೋ ಮಾಡ್ಕೊಂಬಂದ್ಲು. ಆ್ಯಂಡ್ ತುಂಬಾ ಚೆನ್ನಾಗಿತ್ತು ಅವತ್ತಿನ ಡೇ. ಇದೊಂದು ಸ್ವಲ್ಪ ಲಾಂಗ್ ಆಯಿತು ವೀಡಿಯೋನ ಎಡಿಟ್ ಮಾಡಿ ಹಾಕೋ ಅಷ್ಟ್ರಿಗೆ. ಅಂಡ್ ಒಂಚೂರು ಫೋನಲ್ಲಿ ಸ್ಟೋರೇಜ್ ಇರಲಿಲ್ಲ, ಸೊ ಎಡಿಟಿಂಗ್ ಮಾಡೋದಕ್ಕೂ ಆಗ್ತಾ ಇರಲಿಲ್ಲ. ನಾನು ನನ್ನ ಫ್ರೆಂಡ್ಸ್ ಎಲ್ಲರನ್ನು ಮೀಟ್ ಮಾಡಿದ್ದಕ್ಕೆ ಒಂದು ರೀಸನ್ ಏನು ಅಂದರೆ, ನಾನು ನೆಕ್ಸ್ಟ್ ಮಂತಿಂದ ಕೆಲಸಕ್ಕೆ ಜಾಯ್ನ್ ಆಗ್ತಾಯಿದ್ದೀನಿ. ಸೊ ಹಾಗಾಗಿ ಕೆಲ್ಸಕ್ಕೆ ಜಾಯ್ನ್ ಆದರೆ ಎಲ್ಲ ಯಾರನ್ನೂ ಮೀಟ್ ಮಾಡೋದಕ್ಕಾಗಲ್ಲ, ಲೀವ್ ಇರಲ್ಲ ಅನ್ನೋ ಒಂದು ರೀಸನ್ಗೆ ಹೋಗಿ ಫ್ರೀ ಇದ್ದಾಗಲೇ ಮೀಟ್ ಮಾಡ್ಕೊಂಡ್ಬಂದೆ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಶೇರ್, ಕಮೆಂಟ್ ಹಾಗೇನೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.